ಸರ್, darshan ಕೇಸ್ ನೀವೇ ತಗೊಳ್ಳಿ. ಹೌದು, ಫೋನ್ ಮಾಡಿದ್ರು ಅವ್ರು, ಪಿ ಎ ಫೋನ್ ಮಾಡಿದ್ರು. darshan ಕೇಸಿಗೆ ನಾನು ನಾನೇ ನಾಳೆ ಹೋಗ್ತಾ ಇದ್ದೀನಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ತಮ್ಮ ಹಿಂಗ್ ಅಳ್ಬೇಡಪ್ಪ, ಇಲ್ಲ ನೀನು ಇನ್ನೊಮ್ಮೆ ಹಿಂಗಂದ್ರೆ ಇಲ್ಲಿ ಭಾಳ ಹೋಗತಿ. ಮೆಸೇಜ್ ಕೊಡ್ಬಾಡು ಇಲ್ಲ ಸಾಬ.
ಗಾಂಡು, ಒಳ್ಳೆ ಶಂಡ ಇದ್ದಂಗಿದೆಯಲ್ಲೋ.
ಕೇಸಿಗೆ ನಾನು ನಾನೇ ನಾಳೆ ಹೋಗ್ತಾ ಇದ್ದೀನಿ. darshan ಅವರಿಗೆ ಬೇಲ್ ತಗೊಳ್ಳಲಿಕ್ಕೆ ಏನ್ ಸಹಕಾರ ಬೇಕು ಎಲ್ಲ ನಾವು ಮಾಡ್ತಿದ್ದೇವೆ. darshanಗೆ ಏನ್
ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲು ಹಿಡಿಯುತ್ತೆ.
ಕೊಡ್ಬಾಡು ಇಲ್ಲ ಸಾಮಾನು ಸಾಮಾನು ಫೋಟೋ ಕಳಿಸ್ಬೇಡಪ್ಪ. ಇನ್ನು ಸಾಮಾನು ಅದಾವಲ್ಲ, ಬಂಗಾರದ ಸಾಮಾನು ಪಾಮಾನು ಅವೆಲ್ಲವನ್ನ ಫೋಟೋ ಕಳಿಸ್ಬೇಡಪ್ಪ, ಅವು ಬಂಗಾರದಂಗ ಅದಾವು.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಚಾಲೆಂಜ್ ಮಾಡ್ತಾನೆ ನಿನಗೆ ಅಜಿತ್ ಹನುಮಕ್ಕನವರ ಗಲ್.
ನಮಸ್ಕಾರ ಗಾಂಡು.
ಇನ್ನು ಸಾಮಾನು ಅದಾವಲ್ಲ, ಬಂಗಾರದ ಸಾಮಾನು ಪಾಮಾನು ಅವೆಲ್ಲವನ್ನ ಫೋಟೋ ಕಳಿಸ್ಬೇಡಪ್ಪ, ಅವು ಬಂಗಾರದಂಗ ಅದಾವು, ಇಟ್ಕೊಂಡ್ಬಿಡು. ನಿನ್ನ ಬೀಜ, ನಿನ್ನವೆಲ್ಲ ಗೂಟ, ಎಮ್ಮಿ ಕಟ್ಟ ಗೂಟ, ದನ ಕಟ್ಟ ಗೂಟ ದೊಡ್ಡ ದೊಡ್ಡ ಅದಾವು, ಅವು ನಿನ್ನ ಹತ್ರ ನಿಮ್ಮ ಮನೆಗೆ ಇಟ್ಕೊಳಪ್ಪ.
ಹೊಡೆಯೋದ್ ನಿನಗೆ ಅಕ್ಕ, ನಿನಗೆ ಹೇಳ್ತಾ ಇರೋದು ಗಾಂಡು ನನ್ನ ಮಗನೇ.
ನಂದೊಂದು ಮಾಡ್ಯಾರ ಪಾಪ, ಅದು ಯಾವ್ದ ಕಾಂಗ್ರೆಸ್ ಹೆಣ್ಮಗಳಿದೆ, ಅಕ್ಕಿದು ನಂದು ನೆಕಡ್ ಫೋಟೋನ ಜೊತೆಗೆ ಕೂಡ್ಸಿದಾರ. ಓಸಡಿ ಮಕ್ಕಳು ಒಟ್ಟಿಗೆ ತಿಂತೀರಿ. ಎಷ್ಟು ಹೆಣ್ಮಕ್ಳು ಮೆಸೇಜ್ ಕಳಿಸ್ತಾರ? What the police taken the steps against them?
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ನೋಡೋ, ನೀನು ಇದೆಯಾ ನೋಡ.
कैसा लगा मेरा मजाक?
ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು. ಇಂಥ ನೂರಲ್ಲ ಸಾವಿರ ಹುಡುಗಿರಿ ನಿಂದೆ ಬೀಳ್ತಾರೆ. ಲೈಫಲ್ಲಿ ಯಾವತ್ತೂ ಯಾವ್ದ್ರಿಂದನೂ ನಾವು ಬೀಳ್ಬಾರ್ದು, ಪ್ರತಿಯೊಂದು ನಮ್ಮಿಂದ ಬೀಳ್ಬೇಕು.